ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾನಿಂದು ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಶಾಲೆಗಳಲ್ಲಿ ಖಾಲಿರುವ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕಾತಿ ಸಲುವಾಗಿ ನಡೆಸುವಂತಹ CET ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಒಂದು ಅಂಕದ ಮಾದರಿ ಪ್ರಶ್ನೆಗಳನ್ನು ನಾನಿಂದು ತೆಗೆದುಕೊಂಡು ಬಂದಿದ್ದೇನೆ. ಈ ಒಂದು ಮಾದರಿಯ ಪ್ರಶ್ನೆಗಳು ಕನ್ನಡ ಮತ್ತು ಸೈಕಾಲಜಿಗೆ ಸಂಬಂಧಪಟ್ಟಿರುವಂತಹ ಆಗಿರ್ತವೆ. ವಿಡಿಯೋಗಳನ್ನು ಎಲ್ಲಿ ಸ್ಕಿಪ್ ಮಾಡದೆ ಕಂಟಿನ್ಯೂ ಕೊನೆಯವರೆಗೂ ನೋಡಬೇಕು. ಹಾಗಾದರೆ ಮೊದಲನೇ ಪ್ರಶ್ನೆಗೆ ಹೋಗೋಣ. ನೋಡಿ, ಮೊದಲನೇ ಪ್ರಶ್ನೆ ಏನಿದೆ, ಈ ಚಿತ್ರದಲ್ಲಿರುವ ದೇವಸ್ಥಾನ ಯಾವ ರಾಜಮನೆತನಕ್ಕೆ ಸಂಬಂಧಪಟ್ಟಿದೆ ಅನ್ನುವಂಥದ್ದು. ನೋಡಿ, ಈ ರೀತಿಯಾಗಿರುವಂತಹ ಪ್ರಶ್ನೆಗಳನ್ನು ಕೂಡ ಕೇಳುವಂತಹ ಸಂಭವ ಇದೆ. ನೋಡಿ, ಒಂದನೇ ಪ್ರಶ್ನೆ ಏನಿದೆ, ಈ ಚಿತ್ರದಲ್ಲಿರುವ ದೇವಸ್ಥಾನ ಯಾವ ರಾಜಮನೆತನಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ಸ್ ಎ ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು ಅನ್ನುವಂಥದ್ದು. ಅಂದರೆ ಇಲ್ಲಿ ನಾನು ಕನ್ನಡಕ್ಕಿದ್ದು ಕನ್ನಡ ಮತ್ತು ಸಮಾಜ ವಿಜ್ಞಾನಕ್ಕೆ ಬರುವಂತಹ ಸಂಭವ ಇದೆ. ನೋಡಿ, ಈ ರೀತಿಯಾಗಿರುವಂತಹ ಪ್ರಶ್ನೆಗಳನ್ನು ಕೂಡ ಕೇಳುವಂತಹ ಚಾನ್ಸಸ್ ಇರುತ್ತೆ. ಕೆಲವು ಕವಿಗಳ ಚಿತ್ರಪಟ ಆಗಿರ್ಬೋದು, ವಿಜ್ಞಾನಿಗಳ ಚಿತ್ರಪಟ ಆಗಿರ್ಬೋದು, ಅಥವಾ ಸೈಕಾಲಜಿಗೆ ಸಂಬಂಧಪಟ್ಟಿರುವಂತಹ ಸೈಕಾಲಜಿಸ್ಟ್ಗಳಾಗಿರ್ಬೋದು, ಮುಂತಾದ ಚಿತ್ರಗಳನ್ನು ತಂದುಕೊಂಡು ನಿಮ್ಗೆ ಪ್ರಶ್ನೆಗಳನ್ನು ಕೇಳುವಂತಹ ಸಂಭವ ಇರುತ್ತೆ. ಆ ಮಾದರಿಯಲ್ಲಿ ನಾನು ಈ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ರಾಷ್ಟ್ರಕೂಟರು ಅನ್ನುವಂಥ. ಇದು ಕೈಲಾಸನಾಥ ದೇವಾಲಯ, ಎಲ್ಲೋರದಲ್ಲಿರುವಂತಹ ಕೈಲಾಸನಾಥ ದೇವಾಲಯ. ಇದನ್ನು ಒಂದನೇ ಕೃಷ್ಣ ಏನು ಮಾಡ್ತಾನೆ, ಇದನ್ನು ಕಟ್ಟಿಸ್ತಾನೆ ಅನ್ನುವಂಥ. ಇದು ಈ ಒಂದು ಚಿತ್ರಪಟ ಅಥವಾ ಈ ದೇವಸ್ಥಾನ ರಾಷ್ಟ್ರಕೂಟರ ಮನೆತನಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕರ್ನಾಟಕದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಯಾವಾಗ ಜಾರಿಗೆ ಬಂದಿತು ಅನ್ನುವಂಥದ್ದು. ನೋಡಿ, ಇದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಕೇಳುವಂತಹ ಸಂಭವ ಇದೆ. ನೋಡಿ, ಅಂದರೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಒಂದು ಯೋಜನೆಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಿರುವಂಥ ಇದು ಒಂದು ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ 1988, 1990, 1986, 2000. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ ಸಿ 1986 ಅನ್ನುವಂಥದ್ದು. ಮೂರನೇ ಪ್ರಶ್ನೆ ಏನಿದೆ ನೋಡಿ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮವು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಬೇರ್ಪಟ್ಟು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ ಯಾವಾಗಿಂದ ಅನ್ನುವಂಥ. ಇದು ಅಲ್ಪಸಂಖ್ಯಾತರ ಒಂದು ಅಭಿವೃದ್ಧಿ ನಿಗಮ ಅದಕ್ಕೆ ಸಂಬಂಧಪಟ್ಟಿರುವಂತಹ ಯೋಜನೆಗಳಿಗೆ ಸಂಬಂಧಪಟ್ಟಿರುವಂಥ ಒಂದು ಪ್ರಶ್ನೆ ಆಗಿದೆ. ನೋಡಿ, ಇದಕ್ಕೆ ಸರಿಯಾಗಿರುವಂಥ ಉತ್ತರ 1998ರಿಂದ 99ನೇ ಇಸ್ವಿ ಸಾಲಿನಲ್ಲಿ, 1999ರಿಂದ 2000, 2004ರಿಂದ 2005ನೇ ಸಾಲು ಮತ್ತು 2000ರಿಂದ 2001ನೇ ಸಾಲಿನಲ್ಲಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಬಿ 1999 ಮತ್ತು 2000ನೇ ಒಂದು ಸಾಲಿನಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಏನಾಯಿತು, OBC ಒಂದು ಇಲಾಖೆಯಿಂದ ಬೇರ್ಪಟ್ಟು ತನ್ನದೇ ಆದಂತಹ ಸ್ವತಂತ್ರ ಆಗಿರುವಂತಹ ಒಂದು ಅಂಗವನ್ನು ರಚನೆ ಮಾಡಿಕೊಂಡು ಇದು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ ಅನ್ನುವಂಥದ್ದು. ಇವೆರಡು ಪ್ರಶ್ನೆಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ನೋಡಿ, ಕೇಳುವಂತಹ ಸಂಭವ ಇದೆ. ಇದು ಕೇವಲ ಮಾದರಿಗೆ ಆಗಿರುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ.
ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲಾ ಅಲ್ಪಸಂಖ್ಯಾತರ ಕಚೇರಿಗಳು ಎಷ್ಟು ಅನ್ನುವಂಥದ್ದು. ನೋಡಿ, ಇದು ಸಿಂಪಲ್ ಆಗಿದ್ರೂ ಕೂಡ ಸ್ವಲ್ಪ ನಾವೇನು ಮಾಡಬೇಕು, ಜಿಲ್ಲೆಗಳು ಅಂದ ತಕ್ಷಣ ನೆನಪು ಬರ್ಬೇಕು ನಮಗೆ 31. ಆ 31 ಜಿಲ್ಲೆಗಳಿಗೆ ಸಂಬಂಧಪಟ್ಟಿರುವಂಥ ಜಿಲ್ಲಾ ಅಲ್ಪಸಂಖ್ಯಾತರ ಕಚೇರಿಗಳು ಎಷ್ಟು ಅಂತಂದರೆ ಅದು ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ 28, 30, 31, 34. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸಿ ಅನ್ನುವಂಥದ್ದು 31. ಯಾಕಂದರೆ ಕರ್ನಾಟಕದಲ್ಲಿ 31 ಜಿಲ್ಲೆಗಳಿರೋದರಿಂದ ಆ 31 ಜಿಲ್ಲೆಗಳಲ್ಲಿ ಅಲ್ಪಸಂಖ್ಯಾತರ ಒಂದು ಕಚೇರಿ ಇದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಮಕ್ಕಳಲ್ಲಿ ಕಂಡುಬರುವ ಓದುವಿಕೆಯ ನ್ಯೂನತೆಯನ್ನು ಹೀಗೆಂದು ಕರೆಯುತ್ತಾರೆ. ನೋಡಿ, ಇದು ಸೈಕಾಲಜಿಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಆಗಿದೆ. ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ ಕೆಲವು ಯೋಜನೆಗಳು ಸ್ವಲ್ಪ ಕನ್ನಡ ಮತ್ತು ಸೈಕಾಲಜಿಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಇಲ್ಲಿ ಡಿಸ್ಫೇಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ಲೆಕ್ಸಿಯಾ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಡಿಸ್ಲೆಕ್ಸಿಯಾ ಅನ್ನುವಂಥದ್ದು, ಓದುಗಾರಿಕೆಗೆ ಸಂಬಂಧಪಟ್ಟಿರುವಂಥದ್ದು ಡಿಸ್ಲೆಕ್ಸಿಯಾ. ಆಪ್ಷನ್ ಸಿ ಇದೇನಾಗಿದೆ ಅಂತಂದರೆ ಗಣಿತಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸಮಸ್ಯೆ. ಮಗು ಗಣಿತ ಅಂದರೆ ಅಂಕಿ ಸಂಖ್ಯೆಗಳನ್ನು ಗುರುತಿಸಲಿಕ್ಕೆ ಸಮಸ್ಯೆ ಆಗಿದ್ದರೆ ಅದಕ್ಕೆ ಡಿಸ್ಕ್ಯಾಲ್ಕುಲಿ ಅಂತೀವಿ. ಡಿಸ್ಗ್ರಾಫಿಯಾ ಅಂತಂದರೆ ಇದು ಬರವಣಿಗೆಗೆ ಸಂಬಂಧಪಟ್ಟಿರುವಂಥ ಒಂದು ನ್ಯೂನತೆ ಆಗಿದೆ. ನೋಡಿ, ಬರವಣಿಗೆ ಈ ರೀತಿಯಾಗಿ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಡಿ, ಮಕ್ಕಳಲ್ಲಿ ಕಂಡುಬರುವ ಓದುವಿಕೆಯ ನ್ಯೂನತೆಯನ್ನು ಹೀಗೆಂದು ಕರೆಯುತ್ತಾರೆ ಅಂದರೆ ಅದು ಡಿಸ್ಲೆಕ್ಸಿಯಾ ಅನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಆಟಗಳ ನಿಯಮಗಳು ಹಾಗೂ ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇವರಿಂದ ಕಲಿಯುತ್ತಾರೆ. ನೋಡಿ, ಆಟಗಳಾಗಿರ್ಬೋದು, ಅವುಗಳ ನಿಯಮಗಳಾಗಿರ್ಬೋದು, ಯಾವ ರೀತಿಯಾಗಿ ಬಿಹೇವ್ ಮಾಡಬೇಕು ಅನ್ನುವಂಥದ್ದು ಮಕ್ಕಳು ಯಾರಿಂದ ಹೆಚ್ಚು ಪರಿಣಾಮಕಾರಿಯಾಗಿ ಕಲಿತಾರೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಪೋಷಕರು, ಒಡಹುಟ್ಟಿದವರು, ಸಮವಯಸ್ಕರು, ಶಿಕ್ಷಕರು ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸಮವಯಸ್ಕರು. ಅಂದರೆ ಗೆಳೆಯರ ಜೊತೆಗೆ ಅವ್ರು ಏನು ಮಾಡ್ತಾರೆ, ಹೆಚ್ಚು ಒಡನಾಟದಿಂದ ಹೆಚ್ಚು ಅನ್ಯೋನ್ಯತೆಯಿಂದ ಇರೋದ್ರಿಂದ ಕೆಲವು ಆಟಗಳು ಯಾವ ರೀತಿ ಆಡಬೇಕು, ನಮ್ಮ ಆ ಆಟಗಳ ನಿಯಮಗಳು ಯಾವ ರೀತಿಯಾಗಿದ್ದಾವೆ ಅನ್ನುವಂಥದ್ದು ತಮ್ಮ ಗೆಳೆಯರೊಂದಿಗೆ ಅಥವಾ ಸಮವಯಸ್ಕರೊಂದಿಗೆ ಏನು ಮಾಡ್ತಾರೆ ಇಲ್ಲಿ ಕಲಿತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಧ್ರುವಾಂತರ ಈ ಪದದಲ್ಲಿ ಆಗಿರುವ ಸಂಧಿ ಯಾವುದು ಅನ್ನುವಂಥದ್ದು. ನೋಡಿ, ಇದನ್ನು ಯಾವ ರೀತಿಯಾಗಿ ಬಿಡಿಸ್ಬೇಕಂತಂದರೆ ಧ್ರುವ ಅಧಿಕ ಅಂತರ ಅನ್ನುವಂಥದ್ದು, ಧ್ರುವ ಅಧಿಕ ಅಂತರ, ಧ್ರುವಾಂತರ. ಪೂರ್ವ ಪದದ ಕೊನೆಯಲ್ಲಿರುವಂಥ ಸ್ವರ ಯಾವುದು ಅಂದರೆ ಅ ಅನ್ನುವಂಥದ್ದು ಮತ್ತು ಉತ್ತರ ಪದದಲ್ಲಿರುವಂಥ ಸ್ವರ ಅ ಅನ್ನುವಂಥದ್ದು, ಎರಡು ಸೇರಿ ಏನಾಗಿದೆ ಆ ಆಗಿದೆ ಅನ್ನುವಂಥದ್ದು. ಇದು ಯಾವ ಸಂಧಿಗೆ ಉದಾಹರಣೆ ಆಗುತ್ತೆ ಅನ್ನುವಂಥದ್ರೆ ಇದು ಸವರ್ಣ ದೀರ್ಘ ಸಂಧಿಗೆ ನೋಡಿ, ಓ ಇದು ಏನಾಗಿದೆ, ವಾ ಆಗಿದೆ ಅನ್ನುವಂಥದ್ದು. ಸ್ವರದ ಮುಂದೆ ಅಂದರೆ ಒಂದೇ ಜಾತಿಯ ಸ್ವರಗಳು ಬಂದು ದೀರ್ಘ ಸ್ವರ ಬಂದರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಅ ಇದೆ, ಇಲ್ಲಿ ಕೂಡ ಅ ಇದೆ, ಅದೇನಾಯಿತು, ಆ ಆಯಿತು ಅನ್ನುವಂಥದ್ದು. ಇದೇ ರೀತಿಯಾಗಿರುವಂಥ ಇನ್ನೊಂದು ನಿಯಮ ಏನಿದೆ ಅಂದರೆ, ಈ ಮತ್ತು ಸಣ್ಣ ಈ ಎರಡು ಈ ಬಂದಾಗ ಅದು ಏನಾಗುತ್ತೆ ಅಂದರೆ ದೊಡ್ಡ ಈ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ನೋಡಿ, ಫಾರ್ ಎಕ್ಸಾಂಪಲ್ ಮುನಿ ಅಧಿಕ ಇಂದ್ರ, ಮುನಿ ಅಧಿಕ ಇಂದ್ರ ಏನಾಗುತ್ತೆ, ಮುನೀಂದ್ರ. ಈ ರೀತಿಯಾಗಿರುವಂತಹ ಪ್ರಶ್ನೆಗಳು ಕೇಳುವಂತಹ ಚಾನ್ಸಸ್ ಇದೆ ನೋಡಿ. ಇಲ್ಲಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಸವರ್ಣ ದೀರ್ಘ ಸಂಧಿ. ಅಂದರೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಅವೆರಡು ಏನಾಗಿರ್ತವೆ, ದೀರ್ಘ ಸ್ವರಗಳಾಗಿ ಕೂಡುವಂತಿದ್ದರೆ ಅ ಮುಂದೆ ಅ ಬಂದದೇನಾಗುತ್ತೆ, ಆಕಾರ. ಈ ಈ ಬಂದೇನಾಗುತ್ತೆ, ದೊಡ್ಡ ಈಕಾರ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮತ್ತಿನ್ನೊಂದು ಏನಂದರೆ ಉ ಮತ್ತು ಉ ಬಂದಾಗ ಅದೇನಾಗುತ್ತೆ, ದೊಡ್ಡ ಹೂ ಆಗುತ್ತೆ ಅನ್ನುವಂಥದ್ದು. ಯಾವ ರೀತಿ? ಗುರು ಅಧಿಕ ಉಪದೇಶ, ಗುರು ಅಧಿಕ ಉಪದೇಶ ಯಾವ ರೀತಿ? ಗುರುಪದೇಶ, ಗುರುಪದೇಶ ಈ ರೀತಿಯಾಗಿರುವಂಥ ಇಲ್ಲಿ ನೋಡಿ ಹೂ ಇದೆ, ಇಲ್ಲಿ ಕೂಡ ಹೂ ಇದೆ, ಎರಡೇನಾಯಿತು, ದೊಡ್ಡ ಹೂ ಆಯಿತು ಅನ್ನುವಂಥದ್ದು. ಈ ರೀತಿಯಾಗಿರುವಂಥ ಒಂದು ಸಂಧಿ ಯಾವುದಂದರೆ ಅದು ಸವರ್ಣ ದೀರ್ಘ ಸಂಧಿ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕವಿಯ ಈ ಪದದಲ್ಲಿ ಇರುವ ವಿಭಕ್ತಿ ಪ್ರತ್ಯಯ ಯಾವುದು? ಅಂದರೆ ಕವಿಯ ಅನ್ನುವಂಥ ಒಂದು ಪದದಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ? ಪ್ರಥಮ ವಿಭಕ್ತಿ, ಷಷ್ಠಿ ವಿಭಕ್ತಿ, ಪಂಚಮಿ ವಿಭಕ್ತಿ, ಚತುರ್ಥಿ ವಿಭಕ್ತಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಷಷ್ಠಿ ವಿಭಕ್ತಿ ಅನ್ನುವಂಥದ್ದು. ಯಾವ ರೀತಿ ನೋಡಿ, ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಇಗೆ ಕೆ ಅನ್ನುವಂಥದ್ದು. ಪಂಚಮಿ ದಶೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅನ್ನುವಂಥದ್ದು. ಈ ರೀತಿಯಾಗಿ ಇಲ್ಲಿ ಒಳಗೊಂಡಿರುವಂಥ ವಿಭಕ್ತಿ ಪ್ರತ್ಯಯ ಯಾವುದು ಅಂದರೆ ಅದು ಷಷ್ಠಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ನೋಡಿ, ಫಾರ್ ಎಕ್ಸಾಂಪಲ್ ಕವಿಯನ್ನೇ ನಾವು ವಿಭಕ್ತಿ ಪ್ರತ್ಯಯಕ್ಕೆ ತೆಗೆದುಕೊಂಡ್ರೆ ಕವಿಯು, ಕವಿಯನ್ನು, ಕವಿಯಿಂದ, ಕವಿಗೆ, ಕವಿಯ ದೆಸೆಯಿಂದ, ಕವಿಯ, ಕವಿಯಲ್ಲಿ ಅನ್ನುವಂಥ ಈ ರೀತಿಯಾಗಿ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮೃಗ ಪದದ ತದ್ಭವ ರೂಪ ಯಾವುದು? ನೋಡಿ, ತದ್ಭವ, ತತ್ಸಮ ತದ್ಭವಗಳು ಕೂಡ ಕೇಳ್ತಾರೆ ನೋಡಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಕಗ, ಮೊಗ, ಮಗ, ಮಿಗ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮಿಗ ಅನ್ನುವಂಥದ್ದು. ಮೃಗ ಪದದ ತದ್ಭವ ರೂಪ ಮಿಗ ಆಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ. ಇದನ್ನು ಯಾವ ರೀತಿಯಾಗಿ ಬಿಡಿಸ್ಬೇಕಂದ್ರೆ ಹಿರಿದು ಅಧಿಕ್ ಮರ, ಹಿರಿದು ಅಧಿಕ್ ಮರ ಏನಾಗುತ್ತೆ? ಇದು ಹೆಮ್ಮರ. ಅಂದರೆ ವಿಶೇಷ ಮತ್ತು ವಿಶೇಷಣಗಳು ಒಳಗೊಂಡಿರೋ, ಅಂದರೆ ಕೊಟ್ಟಿರುವಂತಹ ಪದದಲ್ಲಿ ವಿಶೇಷವಾಗಿರುವಂಥ ಅಂಶ ಸೂಚಿಸುವಂತಿದ್ರೆ ಅಂತಹ ಸಮಾಸ ಯಾವುದಾಗುತ್ತೆ ಅಂದರೆ ಅದು ಕರ್ಮಧಾರೆಯ ಸಮಾಸ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಕರ್ಮಧಾರೆಯ ಸಮಾಸ. ನೋಡಿ ಯಾವ ರೀತಿ ಮರದ ಒಂದು ವಿಶೇಷತೆ ಏನು, ಹಿರಿದು ಅನ್ನುವಂಥದ್ದು, ದೊಡ್ಡದಾಗಿದೆ ಅನ್ನುವಂಥದ್ದು. ನೋಡಿ, ಹಿರಿದಾದ ಮರ ಅದಕ್ಕೆ ಹೆಮ್ಮರ ಅನ್ನುವಂಥದ್ದು. ಮರದ ಒಂದು ವಿಶೇಷತೆ ಏನು, ಹಿರಿದು ಅನ್ನುವಂಥ. ಈ ರೀತಿ ವಿಶೇಷ ವಿಶೇಷಣಗಳು ಒಳಗೊಂಡಿರುವಂಥ ಸಮಾಸ ಯಾವುದಂದರೆ ಅದು ಕರ್ಮಧಾರೆಯ ಸಮಾಸ. ನೋಡಿ, ಇನ್ನೊಂದು ಯಾವುದು ಉದಾಹರಣೆ ಅಂದರೆ ಬೆಳ್ಗೊಡೆ ಅನ್ನುವಂಥದ್ದು. ಯಾವುದು? ಬೆಳ್ಗೊಡೆ. ಬಿಳಿದು ಅದಿಕ್ ಕೊಡೆ, ಬಿಳಿದು ಅದಿಕ್ ಕೊಡೆ ಅನ್ನುವಂಥದ್ದು. ಯಾವ ಬಿಳಿಯದು ಅಂದರೆ ಕೊಡೆ ಯಾವ ರೀತಿಯಾಗಿದೆ, ಬಿಳಿ ಬಣ್ಣದಿದೆ ಅನ್ನುವಂಥದ್ದು. ಅಂದರೆ ಮಳೆಗಾಲದಲ್ಲಿ ಬಳಸುವಂಥ ಕೊಡೆ ಯಾವುದಿದೆ ಅದು ಬಿಳಿ ಬಣ್ಣದಲ್ಲಿದೆ, ಬಿಳಿದು ಅದಕ್ಕೆ ಕೊಡೆ ಬೆಳಗೊಡೆ ಅನ್ನುವಂಥ. ಈ ರೀತಿ ವಿಶೇಷವಾಗಿರುವಂಥ ಅಂಶ ಇದ್ದರೆ ಅದು ಯಾವ ಸಮಾಸಕ್ಕೆ ಉದಾಹರಣೆ ಆಗುತ್ತೆ ಅಂದರೆ ಅದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗುತ್ತೆ. ನೋಡಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿಕಲ್ಪನೆ ಯಾವುದು ಅನ್ನುವಂಥದ್ದು. ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯಗಳನ್ನು ಹೊಂದಿದೆ ಎಂಬ ಕಲ್ಪನೆ, ಶಿಕ್ಷಣ ಮತ್ತು ಮೌಲ್ಯಮಾಪನದಲ್ಲಿ ಶಿಕ್ಷಕನೇ ಪ್ರಧಾನ, ಅಭಿಪ್ರಾಯ ಮತ್ತು ವಿಕಾಸ ಮತ್ತು ಪ್ರತಿ ಮಗುವಿನ ಮೌಲ್ಯಾಂಕನ, ವಿಷಯ ಕೇಂದ್ರದ ಕಲಿಕೆಗೆ ಅವಕಾಶ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಎ ಅನ್ನುವಂಥದ್ದು. ಯಾವ ರೀತಿ ಅಂದರೆ ಪ್ರಗತಿಶೀಲ ಅಂತಂದರೆ ಎಲ್ಲ ಮಕ್ಕಳನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಪ್ರತಿ ಮಗುವು ಕೂಡ ತನ್ನದೇ ಆದಂತಹ ಭಿನ್ನ ಸಾಮರ್ಥ್ಯಗಳನ್ನು ಒಳಗೊಂಡಿರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಮಗು ಆಟದಲ್ಲಿ ಮುಂದುವರೆದಿರುವಂತಹ ಮಗು ಇದ್ದರೆ ಮತ್ತೊಂದು ವಿದ್ಯಾರ್ಥಿ ಅಥವಾ ಮಗು ಏನಾಗುತ್ತೆ, ಆಟ ಪಾಠಗಳಲ್ಲಿ ಮುಂದಿರುತ್ತೆ ಅನ್ನುವಂಥ, ಮತ್ತೊಂದು ಡ್ರಾಯಿಂಗಲ್ಲಿ ಇರ್ಬೋದು, ಮತ್ತೊಂದು ಕಲೆಯಲ್ಲಿರ್ಬೋದು, ಸಂಗೀತದಲ್ಲಿರ್ಬೋದು. ಆ ರೀತಿಯಾಗಿ ಪ್ರತಿ ಮಗು ಕೂಡ ಕಲಿಕೆಯ ಸಾಮರ್ಥ್ಯಗಳು ಹೊಂದಿದೆ ಅನ್ನುವಂಥದ್ದು ಏನಾಗಿದೆ ಇಲ್ಲಿ ಪ್ರಗತಿಶೀಲ ಶಿಕ್ಷಣದ ಒಂದು ಮುಖ್ಯ ಪರಿಕಲ್ಪನೆ ಆಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ವಿಫಲತೆಗೆ ಕಾರಣವಾಗುವ ಒಂದು ಅಂಶ ಯಾವುದು ಅನ್ನುವಂಥದ್ದು. ಶಾಲಾ ಸೌಲಭ್ಯಗಳ ಕೊರತೆ, ಅಭಿಪ್ರೇರಣೆಯ ಕೊರತೆ, ಶಾಲಾ ಪಠ್ಯಕ್ರಮ, ಶಿಕ್ಷಕ ಮತ್ತು ಪೋಷಕರ ಒತ್ತಡ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಅಭಿಪ್ರೇರಣೆ ಅನ್ನುವಂಥ. ಮಗುವಿಗೆ ಅಭಿಪ್ರೇರಣೆ ಅನ್ನುವಂಥದ್ದು ಇಲ್ಲದೇ ಇದ್ದರೆ, ಆಸಕ್ತಿ ಅನ್ನುವಂಥದ್ದು ಮತ್ತು ಅಭಿಪ್ರೇರಣೆ ಇವು ಒಂದೇ ನಾಣ್ಯದ ಎರಡು ಮುಖ ಅಂತ ಹೇಳ್ತೀವಿ ನಾವು. ಆಸಕ್ತಿ ಮತ್ತು ಅವಧಾನ, ಅಭಿಪ್ರೇರಣೆ ಇವೆಲ್ಲವೂ ಇಲ್ಲಿ ಮಗುವಿಗೆ ಅಭಿಪ್ರೇರಣೆ, ನಾನು ಕಲಿಬೇಕು, ನಾನು ಮಾಡಬೇಕು ಅನ್ನುವಂಥ ಅಭಿಪ್ರೇರಣೆ ಇರಲಿ ಇಲ್ಲ ಅಂದರೆ ಅದು ಮಗು ತನ್ನಿಂದ ತಾನೇನಾಗುತ್ತೆ, ಕಲಿಕೆಯಲ್ಲಿ ವಿಫಲತೆ ಉಂಟಾಗುತ್ತೆ ಅನ್ನುವಂಥದ್ದು. ಶಾಲಾ ಸೌಲಭ್ಯಗಳ ಕೊರತೆ, ಶಾಲಾ ಪಠ್ಯಕ್ರಮ, ಶಿಕ್ಷಕರ ಮತ್ತು ಪೋಷಕರ ಒತ್ತಡ ಇವ್ಯಾವು ಕೂಡ ಇಲ್ಲಿ ಸರಿಯಾದ ಒಂದು ಉತ್ತರ ಅಲ್ಲ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಅಭಿಪ್ರೇರಣೆಯ ಕೊರತೆ ಏನಾಗುತ್ತೆ, ಮಗುವಿನ ಒಂದು ಕಲಿಕೆಗೆ ವಿಫಲತೆಗೆ ಕಾರಣ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ.
ವಿದ್ವಾಂಸ ಎಂಬ ಪದವು ಒಳಗೊಂಡಿರುವ ವ್ಯಾಕರಣದ ಭಾಗ ಯಾವುದು ಅನ್ನುವಂಥದ್ದು. ಆಪ್ಷನ್ ಸಿ ಅಂಕಿತನಾಮ, ರೂಢನಾಮ, ಸರ್ವನಾಮ, ಅನ್ವರ್ಥಕ ನಾಮ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಅನ್ವರ್ಥಕ ನಾಮ. ಅಂದರೆ ಒಬ್ಬ ವ್ಯಕ್ತಿಯ ಗುಣ, ಸ್ವಭಾವ, ವೃತ್ತಿ ತಿಳಿಸುವಂತಿದ್ದರೆ ಅಂತಹ ಪದಗಳನ್ನ ನಾವೇನಂತ ಕರಿತೀವಿ ಅಂದರೆ ಅನ್ವರ್ಥಕ ನಾಮ. ಅಂದರೆ ವಿದ್ವಾಂಸ ಅಂತಂದರೆ ಬಹಳಷ್ಟು ಓದಿಕೊಂಡಿರುವಂತಹ ವ್ಯಕ್ತಿ, ಜಾಣನಾಗಿರುವಂಥ, ಪಂಡಿತನಾಗಿರುವಂಥ ಒಬ್ಬ ವ್ಯಕ್ತಿ ವಿದ್ವಾಂಸ ಅಂತ ಕರಿತೀವಿ. ಆತನ ಒಂದು ಗುಣ ಏನು, ಆತನ ಸ್ವಭಾವ ಯಾವ ರೀತಿ ಅಂದರೆ ಬಹಳಷ್ಟು ಓದಿಕೊಂಡಿರುವಂಥವ್ನು. ಈಗ ನೋಡಿರಿ, ಫಾರ್ ಎಕ್ಸಾಂಪಲ್ ಮತ್ತೊಂದು ಕುಂಟ, ಆತನ ಒಂದು ಸ್ವಭಾವ ಏನು, ಕುಂಟಗಂತ ನಡೆಯುವಂಥದ್ದು. ಕಿವುಡೊಂದು ಸ್ವಭಾವ ಕಿವಿ ಕೇಳದೇ ಇರುವಂಥದ್ದು. ಈ ರೀತಿಯಾಗಿ ಅಂಕಿತನಾಮ ಅಂತಂದರೆ ನಾವು ಇಟ್ಟಂಥ ಹೆಸರುಗಳು. ಫಾರ್ ಎಕ್ಸಾಂಪಲ್ ಲಕ್ಷ್ಮಿ ಆಗಿರ್ಬೋದು, ಅರುಣ್ ಆಗಿರ್ಬೋದು, ಹೌದಾ? ಈ ರೀತಿಯಾಗಿರುವಂಥ ನಾವು ಇಟ್ಟಂಥ ಹೆಸರುಗಳು ಅಂಕಿತನಾಮ. ರೂಢನಾಮ ಅಂದರೆ ಭಾಳಷ್ಟು ವರ್ಷಗಳಿಂದ ರೂಢಿಯಿಂದ ಬಂದಿರುವಂಥದ್ದು, ಗಿಡ, ಕಟ್ಟಿಗೆ, ಮಣ್ಣು, ನದಿ, ಈ ರೀತಿ. ಸರ್ವನಾಮ ಅಂದರೆ ಒಂದು ನಾಮಪದದ ಬದಲಾಗಿ ಬಳಸುವಂಥದ್ದು. ಅವನು, ಅವಳು, ಅವರು, ಇದು, ಇವರು, ಈ ರೀತಿಯಾಗಿರುವಂಥ ಪದಗಳು ಸರ್ವನಾಮ ಆಗುತ್ತೆ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಡಿ ಸರ್ವನಾಮ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಬುದ್ಧಿಮಂತನ ತಂತ್ರವನ್ನು ಉಪಯೋಗಿಸಿ ಇದನ್ನು ವೃದ್ಧಿಸಬಹುದಾಗಿದೆ. ಆಪ್ಷನ್ ಸಿ ಬುದ್ಧಿಶಕ್ತಿ, ವ್ಯಕ್ತಿತ್ವ, ಸೃಜನಶೀಲತೆ, ಅಭಿಕ್ಷಮತೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸೃಜನಶೀಲತೆ ಅನ್ನುವಂಥದ್ದು. ಏನಾಗಿದೆ, ಬುದ್ಧಿಮಂತನ ಒಂದು ತಂತ್ರವನ್ನು ಬಳಕೆ ಮಾಡಿಕೊಂಡು ಸೃಜನಶೀಲತೆ, ಮಗುವಿನಲ್ಲಿ ಕ್ರಿಯೇಟಿವಿಟಿ ಅನ್ನುವಂಥದ್ದು ನಾವು ವೃದ್ಧಿಸಬಹುದಾಗಿದೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಂದಿನ ಕಲಿಕೆಯು ಹೊಸ ಕಲಿಕೆಗೆ ಅನುಕೂಲಿಸುವುದಾದರೆ ಆ ಕಲಿಕೆಯೇ ಯಾವುದು? ಧನಾತ್ಮಕ ಕಲಿಕಾ ವರ್ಗಾವಣೆ, ಋಣಾತ್ಮಕ ಕಲಿಕಾ ವರ್ಗಾವಣೆ, ಪಾರ್ಶ್ವ ಕಲಿಕಾ ವರ್ಗಾವಣೆ, ಶೂನ್ಯ ಕಲಿಕಾ ವರ್ಗಾವಣೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ. ಅಂದರೆ ಹಿಂದಿನ ಕಲಿಕೆ, ನಾನು ಹಿಂದೆ ಸೈಕಲನ್ನು ಕಲ್ತಿದ್ದೀನಿ, ಯಾವ ರೀತಿಯಾಗಿ ಅದನ್ನು ಹ್ಯಾಂಡಲ್ ಹಿಡ್ಕೊಳ್ಬೇಕು ಅನ್ನುವಂಥದ್ದು ನಾನು ಸೈಕಲ್ ಕಲ್ತಿದ್ದೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ, ನಾನು ಬೈಕನ್ನು ಹಿಡ್ಕೊಂಡು ಕಲಿತಾ ಇದ್ದೀನಿ, ಬೈಕ್ ಓಡಿಸ್ತಾ ಇದ್ದೀನಿ. ಅಂದರೆ ಹಿಂದಿನ ನಾನು ಸೈಕಲ್ನ ಹಿಡ್ಕೊಂಡು ಯಾವ ರೀತಿಯಾಗಿ ಅದನ್ನು ಹಿಡ್ಕೊಳ್ಬೇಕು ಅನ್ನುವಂಥದ್ದು ಕಲಿತು, ಇವಾಗ ಬೈಕನ್ನು ಕೂಡ ಯಾವ ರೀತಿಯಾಗಿ ಹಿಡ್ಕೊಂಡು ಕಲಿಬೇಕು ಅನ್ನುವಂಥದ್ದು ನನಗೇನಾಯ್ತು ಇಲ್ಲಿ ಈಸಿ ಆಯಿತು, ಬೈಕನ್ನು ಯಾವ ರೀತಿ ಹಿಡ್ಕೊಳ್ಬೇಕು ಅನ್ನುವಂಥದ್ದು. ಅದಕ್ಕೆ ನಾವು ಧನಾತ್ಮಕ ಕಲಿಕಾ ವರ್ಗಾವಣೆ ಅಂತ ಕರಿತೀವಿ. ಹಿಂದಿನ ಕಲಿಕೆ ಹೊಸ ಕಲಿಕೆಗೆ ಅನುಕೂಲಿಸುವುದಾದರೆ ಹೆಲ್ಪ್ ಮಾಡ್ತಿದ್ರೆ ನೋಡಿ, ಸೈಕಲ್ ಬರ್ತಾಯಿತ್ತು ನನಗೆ ಆಲ್ರೆಡಿ, ಯಾವ ರೀತಿಯಾಗಿ ಹ್ಯಾಂಡಲ್ ಇಟ್ಕೊಳ್ಬೇಕು ಅನ್ನುವಂಥದ್ದು ಹಿಂದೆ ಸೈಕಲ್ ಕಲಿಯುವಾಗ ಕಲ್ತಿದ್ದೀನಿ. ಅದೇ ರೀತಿ ಈಗ ನಾವು ಬೈಕ್ ಓಡಿಸುವಾಗ ಕೂಡ ಏನು ಮಾಡ್ತಾಯಿದ್ದೀನಿ, ನಾನು ಹ್ಯಾಂಡಲನ್ನು ಯಾವ ರೀತಿಯಾಗಿ ಇಟ್ಕೊಳ್ಬೇಕು ಅನ್ನುವಂಥದ್ದು ಆಗ ಕಲ್ತದ್ದು ಈಗ ಹೆಲ್ಪ್ ಆಯಿತು. ಅಂಥದಕ್ಕೆ ನಾವು ಧನಾತ್ಮಕ ಕಲಿಕಾ ವರ್ಗಾವಣೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಋಣಾತ್ಮಕ ಅಂತಂದರೆ ಹಿಂದಿನ ಒಂದು ಕಲಿಕೆ ನಮ್ಗೆ ನೆಕ್ಸ್ಟ್ ಕಲಿಯುವಂಥ ಕಲಿಕೆಗೆ ಏನೂ ಉಪಯೋಗ ಬರಲಿಲ್ಲ ಅಂದರೆ ಅದು ಋಣಾತ್ಮಕ ಕಲಿಕಾ ವರ್ಗಾವಣೆ ಅಂತ ಕರಿತೀವಿ. ಪಾರ್ಶ್ವ ಕಲಿಕಾ ವರ್ಗಾವಣೆ ಅಂತಂದರೆ ಎಲ್ಲೋ ಒಂದು ಸಂದರ್ಭದಲ್ಲಿ ಬಳಸಿದಂತಹ ಒಂದು ಕಲಿಕೆ ಮತ್ತೊಂದು ಪ್ರದೇಶ ಅಥವಾ ಬೇರೆ ಒಂದು ಸಮಯದಲ್ಲಿ ನಮಗೆ ಹೆಲ್ಪ್ ಆಗುವಂತಿದ್ರೆ ಅದು ಪಾರ್ಶ್ವ ಕಲಿಕಾ ವರ್ಗಾವಣೆ. ಶೂನ್ಯ ಕಲಿಕಾ ವರ್ಗಾವಣೆ ಅಂದರೆ ಏನೂ ಆಗಲಿಲ್ಲ ಅಂತಂದರೆ, ಹಿಂದೆ ಕಲಿತಂಥ ಕಲಿಕೆ ಈಗ ಕೂಡ ಏನೂ ಹೆಲ್ಪ್ ಆಗಿಲ್ಲ ಅಂದರೆ ಅದಕ್ಕೆ ನಾವು ಶೂನ್ಯ ಕಲಿಕಾ ವರ್ಗಾವಣೆ ಅಂತ ಕರಿತೀವಿ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಅದು ಧನಾತ್ಮಕ ಕಲಿಕಾ ವರ್ಗಾವಣೆ ಅನ್ನುವಂಥದ್ದು. ಇಷ್ಟ ಆಗಿತ್ತು ಇವತ್ತಿನ ಒಂದು ಮಾದರಿಯ ಪ್ರಶ್ನೆಗಳ ಒಂದು ಪಾಠ ಬೋಧನೆ. ಮುಂದಿನ ಒಂದು ಸೆಷನಲ್ಲಿ ಮತ್ತೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಯಾರೆಲ್ಲ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.